ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸೊ ತಿಂಡಿ ಎಲ್ಲ ಮುಗಿಸಿ ಪೂಜೆ ಎಲ್ಲ ಅಮ್ಮ ಬೆಳಗ್ಗೆನೇ ಮಾಡಿದ್ರು. ಇವತ್ತು ಧನುರ್ಮಾಸ ಮಾಡಿದ್ರು. ಐದು ಗಂಟೆಗೆಲ್ಲ ಪೂಜೆ ಆಗೋಗಿತ್ತು ಅವ್ರದ್ದು. ಹಾಗೆ ನಾನು ಎದ್ದು ತಿಂಡಿ ಎಲ್ಲ ಮಾಡಿ ಅಡುಗೆನೂ ಮಾಡಿಟ್ಟಿದ್ದೀನಿ ಮಧ್ಯಾಹ್ನಕ್ಕೆ. ಸೊ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಟಿದ್ದೀನಿ. ಸೊ ಇವತ್ತಿನ ದಿನ ಹೇಗೋಗುತ್ತೆ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಇವಾಗ ಧನುರ್ಮಾಸ ಇರೋದ್ರಿಂದ ಬೆಳಗ್ಗೆನೇ ಬೇಗ ಪೂಜೆ ಮಾಡಿಬಿಡ್ತಾರೆ ಅಮ್ಮ. ಹಾಗಾಗಿ ಅವ್ರು ನಾನು ಎದ್ದು ನಾವು ಎದ್ದೇಳೋವಷ್ಟೊತ್ತಿಗೆ ಪೂಜೆ ಎಲ್ಲ ಆಗೋಗಿತ್ತು. ಏನೋ ಒಂಥರ ಎದ್ದ ತಕ್ಷಣ ಮನೇಲಿ ಪೂಜೆ ಎಲ್ಲ ಆಗಿದೆ ಅಂತಂದರೆ ಮನೆ ವೈಬ್ಸೇ ಒಂಥರ ಚೆನ್ನಾಗಿರುತ್ತೆ. ಏನೋ ಮನೇಲಿ ಏನೋ ಫ್ರೆಶ್ನೆಸ್ ಥರ ಫೀಲ್ ಆಗ್ತಿರುತ್ತೆ. ಆ ಊದ್ಗಡ್ಡಿ ಸ್ಮೆಲ್ಲು ಎಲ್ಲ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಆಗೋಗ್ಬಿಟ್ರೆ ಚೆನ್ನಾಗಿರುತ್ತೆ. ಹಾಗೆ ಯಾಕೋ ಮೋಡ ಬೇರೆ ಆಗಿತ್ತು, ಚಳಿ ಇರಲಿಲ್ಲ ಬಟ್ ಮೋಡ ಇತ್ತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಳೆ ಬಂದುಬಿಡುತ್ತೆ ಅನ್ನೋ ಥರ ಮೋಡ ಇತ್ತು. ಬಟ್ ಈಗ ಈ ವೆದರಲ್ಲಿ ಮಳೆ ಎಲ್ಲಿ ಬರುತ್ತೆ ಈ ಕಾಲದಲ್ಲಿ. ಹಾಗೆ ಬೆಳಗ್ಗೆ ಎದ್ದು ಎಲ್ಲ ನಾನು ಕೆಲಸ ಎಲ್ಲ ಇದ್ದವನ್ನೆಲ್ಲ ಮುಗಿಸಿ ಹಾಗೆ ಹಾಲೆಲ್ಲ ಕರಿಬೇಕು, ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಹೆಂಗೋ ಹಾಲು ಹಾಕೋದು ಸ್ವಲ್ಪ ಲೇಟಾಗಿ ಹಾಕಿದ್ರೂ ನಡೆಯುತ್ತೆ, ಅಂದರೆ ಏಳು ಹತ್ತರವರೆಗೂ ಟೈಮ್ ಇರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಇರೋ ಬರೋ ಕೆಲಸನೆಲ್ಲ ಮುಗಿಸ್ಕೊಂಡು ಆಮೇಲೆ ಹಾಲು ಕರಿಯೋಕೆ ಕೂತ್ಕೊಂಡ್ರೆ ಸರಿಯಾಗುತ್ತೆ. ಹಾಗೆ ಅಮ್ಮ ಕಾಫಿನೂ ಕೊಟ್ಟರು. ಈ ವೆದರಿಗಂತೂ ಕಾಫಿನ ಬಿಡೋಕ್ಕೆ ಆಗೋದಿಲ್ಲ, ಒಂಥರ ಅಡಿಕ್ಟ್ ಥರ ಆಗೋಗ್ಬಿಟ್ಟಿದೆ ಕಾಫಿ, ಬೇಕೇ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೂ ಶುಗರ್ಲೆಸ್ಸು ಅದು ಇದು ಅಂತ ಏನೇನೋ ಸರ್ಕಸ್ ಮಾಡ್ಕೊಂಡು ಕುಡಿಯೋದು ಕಾಫಿನ. ಸಕ್ಕರೆ ಕಾಫಿ ಅಂತೂ ಕುಡಿಯಲ್ಲ, ಬಟ್ ಬೆಲ್ಲ ಅಥವಾ ಶುಗರ್ಲೆಸ್ಸು ಈ ಥರ ಕುಡಿತೀನಿ. ಸಕ್ಕರೆ ಅಂತೂ ಆಲ್ಮೋಸ್ಟ್ ಕಮ್ಮಿ ಮಾಡಿದ್ದೀನಿ. ಹಾಗೆ ಹಾಲೆಲ್ಲ ಕರೆದಾದ್ಮೇಲೆ ಹಾಲನ್ನು ಕಾಯೋಕ್ಕಿಟ್ಟೆ. ಹಾಲನ್ನ ಚೆನ್ನಾಗಿ ನಾನು ಒಂದೆರಡು ಸಲ ಕಾಯಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಡ್ಜ್ ಒಳಗಡೆ ಇಟ್ಟರೆ ಚೆನ್ನಾಗಿ ಕೆನೆ ಬರುತ್ತೆ. ಆ ಕೆನೆ ತೆಗ್ದಾಕೋದ್ರಿಂದ ಬೆಣ್ಣೆ ನಮಗೆ ಆರಾಮಾಗಿ ಆಗುತ್ತೆ. ನಾನು ಬೆಣ್ಣೆನ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಇವ ಹಾಲು ನಾನು ನಮ್ಮ ಅತ್ತೆ ಮನೇಲಿ ಕೊಟ್ಟು ಕೊಟ್ಟು ಕಳಿಸ್ಬೇಕಾದ್ರೂ ನಾನು ಬೆಣ್ಣೆ ತೊಗೊಳ್ಳಿಲ್ಲ. ಇನ್ನು ನಮ್ಮ ಹಸು ಕರು ಹಾಕಿದ್ಮೇಲೂ ಬೆಣ್ಣೆ ಏನು ತೊಗೊಳ್ಳಲ್ಲ ನಾನು, ನಮ್ಮ ಮನೆಯಲ್ಲೇ ಆಗುತ್ತೆ, ಸಾಕಾಗುತ್ತೆ ನಮಗೆ. ಹಾಗೆ ಉಪ್ಪಿನಕಾಯಿಗೂ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಆಲ್ರೆಡಿ ನಿಮಗೆ ಎರಳಿಕಾಯಿಂದ ಉಪ್ಪಿನಕಾಯಿನ ಶೇರ್ ಮಾಡಿದ್ದೀನಿ, ಹೇಗೆ ಹಾಕೋದು ಅಂತ ನೀವು ಹೋಗಿ ಲಾಸ್ಟ್ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಎರಳಿಕಾಯಿ ಉಪ್ಪಿನಕಾಯಿ ಒಳ್ಳೆಯದು. ಈ ಪಿತ್ತ ಎಲ್ಲ ಇರೋರಿಗೆ ಈ ಎರಳಿಕಾಯಿ ಉಪ್ಪಿನಕಾಯಿ ತಿನ್ನೋದ್ರಿಂದ ಸ್ವಲ್ಪ ಎಲ್ಲ ಕಂಟ್ರೋಲ್ ಆಗುತ್ತೆ. ಹಾಗೆ ಲೋ ಬಿ ಪಿ ಎಲ್ಲ ಇರೋರಿಗೆ ಉಪ್ಪಿನಕಾಯಿ ತಿನ್ನಬೇಕು, ಚೆನ್ನಾಗಿ ಬಿ ಪಿ ಎಲ್ಲ ಸರಿಯಾಗುತ್ತೆ. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ನಾನು ಬಿಸಿನೀರಲ್ಲಿ ನೀಟಾಗಿ ತೊಳೆದು ನೆನೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಅಲ್ಲ ಜೀರಿಗೆ ಹಾಕ್ಬಾರ್ದು, ಜೀರಿಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಕಪ್ಪಗಾಗ್ಬಿಡುತ್ತೆ. ಸ್ವಲ್ಪ ಸಾಸಿವೆ ಮೆಂತೆ ಎಲ್ಲ ಹುರ್ಕೊಂಬಿಟ್ಟು ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಉಪ್ಪಿನಕಾಯಿ ಕೂಡ ರೆಡಿಯಾಗುತ್ತೆ.
ತಿಂಡಿಗೆ ಅಂತ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೆ, ವೆಜಿಟೇಬಲ್ ಎಲ್ಲ ಹಾಕಿ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ನನ್ನ ಫೇವ್ರೇಟ್ ತಿಂಡಿ ಕೂಡ ಹೌದು ಉಪ್ಪಿಟ್ಟು. ಹಂಗಾಗಿ ನಮ್ಮಲ್ಲಿ ವಾರದಲ್ಲಿ ಎರಡು ಸಲ ಉಪ್ಪಿಟ್ಟು ಇದ್ದೇ ಇರುತ್ತೆ. ಹಾಗೆ ಬಿಸಿ ಬಿಸಿ ಉಪ್ಪಿಟ್ಟೆಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ಸಾಂಬಾರು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಬನ್ನಿ. ಮೊಳಕೆ ಕಾಳಿಂದು ಹುಳಿ ಮಾಡೋದು ಹೇಗೆ ಅಂತ. ಸ್ವಲ್ಪ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಹಾಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊ ಅಥವಾ ಒಂದು ಎರಡು ಟೊಮೊಟೊನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಮೊಳಕೆ ಆಗಿರೋ ಹುರುಳಿಕಾಳು ಮತ್ತು ಅದ್ರ ಜೊತೆಗೆ ಒಂದು ಬದನೆಕಾಯಿ, ಹಾಗೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ತೆಂಗಿನಕಾಯಿನ ರುಬ್ಬಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಗೆ ಹಾಕಿದ್ರೆ ಚೆನ್ನಾಗೋದಿಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ರೆ ಸಾಂಬಾರು ಚೆನ್ನಾಗುತ್ತೆ. ನಾವು ಇದಕ್ಕೆ ಬೇಕಾದ್ರೆ ಈರುಳ್ಳಿನೂ ಹಾಕ್ಕೋಬೋದು, ಸ್ವಲ್ಪ ಕಡಲೆ ಕೂಡ ಹಾಕ್ಕೋಬೋದು. ನಾನೇನು ಹಾಕಿಲ್ಲ, ಬರೀ ಕಾಯಿನ ರುಬ್ಬಿ ಹಾಕ್ತಿರೋದಷ್ಟೇ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಅಥವಾ ಎರಡು ವಿಷಲ್ ಬರ್ಸ್ಕೊಂಡ್ರೆ ಮೊಳಕೆ ಕಾಳಿನ ಹುಳಿ ಬೇಗ ಆಗೇ ಬಿಡುತ್ತೆ. ಈ ಸಾಂಬಾರಂತೂ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಜಾಸ್ತಿ ಯೂಸ್ ಮಾಡೋದು ಹುರುಳಿಕಾಳನ್ನು. ಒಣ ಹುರುಳಿಕಾಳಿನ ಸಾಂಬಾರು ಕೂಡ ಮಾಡ್ತೀವಿ, ಮೊಳಕೆ ಹುರುಳಿಕಾಳಂತೂ ಇರಲೇಬೇಕು. ಸಾಂಬಾರು ಚೆನ್ನಾಗಿರುತ್ತೆ. ಈ ತೊಗರಿಬೇಳೆ ಸಾಂಬಾರು ಎಲ್ಲ ಮಾಡಿದ್ರೆ ಅಷ್ಟು ಜಾಸ್ತಿ ಊಟ ಮಾಡಲ್ಲ, ಹುರುಳಿಕಾಳಿನ ಸಾಂಬಾರಾದರೆ ಊಟ ಮಾಡ್ತಾರೆ. ಹಾಗೇ ಹೊರ್ಗಡೆ ಹೋದ್ವಿ, ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಏನೋ ಮನೆಗೆ ಮೆಟೀರಿಯಲ್ ತರಬೇಕಾಗಿತ್ತು, ಹಾಗಾಗಿ ಹೋಗಿದ್ದು. ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ಏನು ತಗೊಬಂದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ನನಗಿದು ಭಾಳ ದಿನಗಳಿಂದ ಆಸೆ ಇತ್ತು ತರಬೇಕು ತರಬೇಕು ಅಂತ, ಬಟ್ ಟೈಮ್ ಕೂಡಿರಲಿಲ್ಲ. ಹಂಗೂ ಹಿಂಗೂ ಮಾಡಿಕೊಂಡು ಇವತ್ತು ಟೈಮ್ ಬಂತು. ಎಲ್ಲರಿಗೂ ರೈತರುಗಳಿಗೆ ಹೆಲ್ಪ್ ಆಗುವಂಥ ಮೆಟೀರಿಯಲ್ಲು. ಹಸುಗಳು ಯಾರು ಸಾಕಿರ್ತಾರೆ ಅವ್ರ ಮನೇಲಿ ಈ ಮೆಟೀರಿಯಲ್ ಇರಲೇಬೇಕು. ಸೊ ಎಲ್ಲದನ್ನು ತಗೊಂಡು ಹೋಗಿದ್ದ ಕೆಲಸ ಎಲ್ಲ ಆಯಿತು. ಹಾಗೆ ಅಣ್ಣನ ಕೈಲಿ ಹಾಕಿ ಕಳಿಸಿದ್ವಿ. ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಅಂತ. ಆದರೂ ನಾಳೆ ವಿಡಿಯೋದಲ್ಲಿ ನಮ್ಮನೆ ಹತ್ರ ಇರೋದನ್ನು ವಿಡಿಯೋ ಮಾಡಿ ಹಾಕ್ತೀನಿ, ತೊಗೊಬಂದಿರೋದನ್ನು. ಅದೆಲ್ಲ ಮುಗಿಸ್ಕೊಂಡು ಹಾಗೆ ನೆಕ್ಸ್ಟು ಹೋದ್ವಿ ಸಿಟಿ ಒಳಗಡೆ. ಅಲ್ಲೂ ಸ್ವಲ್ಪ ಕೆಲಸ ಇತ್ತು. ಅಂದರೆ ಅರಸೀಕೆರೆಯಿಂದ ಬಾಣಾವರಕ್ಕೆ ಹೋದ್ವಿ. ಬಾಣಾವರದಲ್ಲಿತ್ತು ಕೆಲಸ. ಅರಸೀಕೆರೆಯಲ್ಲಿ ಏನು ಎಲ್ಲೂ ಸಿಟಿ ಒಳಗಡೆ ಎಲ್ಲೂ ಹೋಗಲಿಲ್ಲ, ಏನೂ ತೊಗೊಳ್ಳಿಲ್ಲ. ಅದೊಂದು ಮಷಿನ್ ಬೇಕಾಗಿತ್ತಲ್ಲ, ತೊಗೊಂಡು ಅಣ್ಣನ ಕೈಲಿ ಹಾಕಿ ಕಳಿಸಿ. ನನ್ನ ಫ್ರೆಂಡ್ ಒಬ್ಬಳು ಮುಂಬೈ ಚಾಯ್ ಅಂಗಡಿನ ಓಪನ್ ಮಾಡಿದ್ದಾಳೆ, ಶಾಪ್ನ. ಹಾಗಾಗಿ ಹೋಗಿದ್ವಿ. ತುಂಬ ದಿನದಿಂದ ಹೋಗಿರಲಿಲ್ಲ, ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಿದ್ದೆ, ಬಟ್ ಆಗೇ ಇರಲಿಲ್ಲ. ಇವತ್ತು ಟೈಮ್ ಇತ್ತಲ್ಲ, ಅಲ್ಲಿಗೂ ಹೋಗ್ಬಿಡೋಣ. ಹಾಗೆ ಅಲ್ಲೂ ಸ್ವಲ್ಪ ಕೆಲಸ ಇತ್ತು, ಇದು ಆಗುತ್ತೆ ಅದು ಆಗುತ್ತೆ ಅಂತ ಹೋದ್ವಿ.
ಚೆನ್ನಾಗಿದೆ, ಫುಡ್ಡೆಲ್ಲ ಸಿಗುತ್ತೆ. ರೋಟಿ, ದಾಲು, ಫ್ರೈಡ್ ರೈಸು, ಗೋಬಿ, ಚಾಟ್ಸು ಏನೇನಿದೆ ಎಲ್ಲದೂ ಸಿಗುತ್ತೆ. ಟೀ, ಕಾಫಿ, ಕೋಲ್ಡ್ ಕಾಫಿ, ಹಾಗೆ ಜ್ಯೂಸಸ್ಸು ಎಲ್ಲದೂ ಸಿಗುತ್ತೆ. ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. ಎಲ್ಲ ಮಾಡ್ತಾಯಿದ್ರು. ಫುಲ್ ಅವಳು ಎಲ್ಲ ಕೆಲಸಕ್ಕೆ ಇಳಿದ್ಬಿಟ್ಟಿದ್ಲು, ಅವಳೇನೇ ಮಾಡ್ತಾಯಿದ್ಲು ಎಲ್ಲ. ಎಲ್ಲದನ್ನು ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಬರೀ ಟೀ ಮಾತ್ರ ಮಾಡ್ತಿದ್ರು, ಜೊತೆಗೆ ಅದ್ರ ಜೊತೆಗೆ ಫುಡ್ ಐಟಮ್ ಕೂಡ ಮಾಡಿದ್ದಾರೆ. ಸೆಟಪ್ ಎಲ್ಲ ತುಂಬ ಚೆನ್ನಾಗಿದೆ, ಹಾಗೆ ನೀಟಾಗಿದೆ, ಹೈಜಿನಿಕ್ ಆಗಿದೆ. ಯಾರು ಬಾಣಾವರದಲ್ಲಿ ಇರೋರು ಹಾಗೆ ಸುತ್ತಮುತ್ತ ಇರೋರು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ರೀಸನಬಲ್ ಕೂಡ ಪ್ರೈಸು, ತುಂಬ ಹೆವಿ ಪ್ರೈಸ್ ಏನಿಲ್ಲ. ಆರಾಮಾಗಿ ಹೊರ್ಗಡೆ ನಾವೇನು ಕೊಟ್ಟು ತಿಂತೀವಿ ಅದಕ್ಕಿಂತ ಕಡಿಮೆನೇ. ಫುಡ್ಡು ಕೂಡ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಕೂಡ ಚೆನ್ನಾಗಿರುತ್ತೆ. ಯಾರು ಬಾಣಾವರದಲ್ಲಿ ಇರೋರು, ಸುತ್ತಮುತ್ತ ಇರೋರು ಬಂದು ಒಂದು ಸಲ ಟ್ರೈ ಮಾಡಿ. ನನಗಾಗೆ ಗೋಬಿ ಹೇಳ್ದೆ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಗೋಬಿನೂ ತುಂಬ ಚೆನ್ನಾಗಿತ್ತು. ಹಾಗೆ ಕ್ವಾಂಟಿಟಿನೂ ಕಮ್ಮಿ ಕ್ವಾಂಟಿಟಿಲಿ ಕೊಡಲ್ಲ, ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ. ಒಂದು ಗೋಬಿ ತೊಗೊಂಡ್ರೆ ಮೂರು ಜನ ಆರಾಮಾಗಿ ತಿನ್ಬೋದು, ಅಷ್ಟು ಕ್ವಾಂಟಿಟಿಲಿ ಕೊಡ್ತಾರೆ. ಹಾಗೆ ಒಂದು ಕಾಜು ಮಸಾಲೆ ಹೇಳಿದ್ದೆ, ನನ್ನ ಫೇವ್ರೆಟ್. ಅದು ಅಷ್ಟೇ ತುಂಬ ಚೆನ್ನಾಗಿ ನೋಡೋದಕ್ಕೆಲ್ಲ ಚೆನ್ನಾಗಿ ಜಾಸ್ತಿ ಕಾಜು ಎಲ್ಲ ಹಾಕಿ ಮಾಡಿದ್ಲು. ಅದ್ರ ಜೊತೆಗೆ ರೋಟಿ, ರೋಟಿ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ಅಷ್ಟು ಸ್ಮೂತಾಗಿ ಸಾಫ್ಟಾಗಿ ಇದ್ದು. ಹೇಳ್ತಾಯಿದ್ಲು ಮೈದಾನ ಜಾಸ್ತಿ ಯೂಸ್ ಮಾಡಲ್ಲ, ಗೋಧಿ ಹಿಟ್ಟಲ್ಲಿ ಮಾಡಿರೋ ರೋಟಿ ಅಂತ. ಆ ರೋಟಿ ಕಾಜು ಮಸಾಲ ತುಂಬ ಚೆನ್ನಾಗಿತ್ತು. ಎಲ್ಲ ತಿಂದ್ಕೊಂಡು ಸ್ವಲ್ಪ ದಾಳಿಂಬೆಗೆ ಮೆಡಿಸನ್ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದ್ವಿ ತೊಗೊಂಡೋಗೋಣ ಅಂತ. ಮೆಡಿಸನ್ ಶಾಪ್ ಹೆಂಗಿದೆ ನೋಡಿ, ಅದು ದಾಳಿಂಬೆಗೆ ಅಂದರೆ ಇಲ್ಲಿ ಬರೀ ದಾಳಿಂಬೆಗೆ ಮಾತ್ರ ಸಿಗಲ್ಲ, ಎಲ್ಲದಕ್ಕೂ ಸಿಗುತ್ತೆ. ಟೊಮೊಟೊ, ಬೀನ್ಸು, ಎನಿ ಒನ್ ಬೆಳೆಗೂ ಸಿಗುತ್ತೆ. ಅಲ್ಲೂ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹಾಗೆಯೇ ಬರ್ತಾ ಸನ್ಸೆಟ್ ಆಗ್ತಾಯಿತ್ತು, ಅದನ್ನು ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಸ್ಪೆಷಲ್ಲಾಗಿ ಕಾಣಿಸ್ತಿತ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಒಂದು ಪಾರ್ಸಲ್ಲು ಕೂಡ ಬಂದಿತ್ತು ಮನೆಗೆ ಬರೋವಷ್ಟರಲ್ಲಿ. ಅಮ್ಮ ಹೇಳಿದ್ರು ಪಾರ್ಸೆಲ್ ಬಂದಿದೆ ನೋಡು ಅಂತ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಲಿಂಕ್ ಬೇಕು ಅಂದರೆ ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಏನು ಅಂತಂದರೆ ಕರ್ಟನ್ಸ್ ಬುಕ್ ಮಾಡಿದ್ದೆ, ಬೇಕಾಗಿತ್ತು. ಅದರಲ್ಲಿ ವೈಟ್ ಕರ್ಟನ್ಸೇ ಬೇಕಾ, ಅಂದರೆ ಫುಲ್ಲು ವೈಟ್ ಅಲ್ಲ, ಸ್ವಲ್ಪ ಲೈಟ್ ಬಿಸ್ಕೆಟ್ ಕಲರ್ ಕೂಡ ಬರುತ್ತೆ. ಚೆನ್ನಾಗಿದ್ದವೆ ಕರ್ಟನ್, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಆಲ್ರೆಡಿ ಎರಡು ತರಿಸಿದ್ದೆ, ಬಟ್ ಇನ್ನು ಎರಡು ಇನ್ನೂ ನಾಲ್ಕು ಸೆಟ್ ಬೇಕಾಗಿತ್ತು, ಹಾಗಾಗಿ ಬುಕ್ ಮಾಡಿದ್ದೆ. ಆ ರೇಟಿಗೆ ನಾನು ಕೊಟ್ಟಿರೋ ರೇಟಿಗೆ ಇದು ನಾಲ್ಕು ಸೆಟ್ ವರ್ತ್ ಅಂತ ಅನ್ನಿಸ್ತು. ಆರಾಮಾಗಿ ಬೈ ಮಾಡ್ಬೋದು. ನಾನು ಬೇರೆ ಎಲ್ಲ ನೋಡಿದೆ, ಬಟ್ ಆಫರ್ ಒಂದೇ ದಿನ ಇದ್ದಿದ್ದು ಅಂತ ಅನಿಸುತ್ತೆ. ಬೇರೆ ಕಡೆ ಎಲ್ಲ ನೋಡಿದೆ ತುಂಬ ಪ್ರೈಸು ಜಾಸ್ತಿ ಇತ್ತು. ಹಾಗಾಗಿ ನಾನು ಇದು ಬೇಕಾಗಿತ್ತಲ್ಲ, ನಾಲ್ಕು ಕಡಿಮೆ ರೇಟಲ್ಲಿ ಸಿಕ್ಕಿದ್ದು ಅಂತ ನಾಲ್ಕು ತೊಗೊಂಡೆ. ತುಂಬ ಚೆನ್ನಾಗಿದ್ದಾವೆ. ಹಾಗೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದ್ದು ಚೆನ್ನಾಗಿತ್ತು. ವೈಟ್ ಕಲರು, ಯಾವಾಗಲೂ ಕರ್ಟನ್ಸ್ ಎಲ್ಲ ವೈಟ್ ಕಲರೇ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ತೊಗೋಬೋದು, ಬೈ ಮಾಡ್ಬೋದು. ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ವಾಷಬಲ್ ಕೂಡ, ನೀಟಾಗಿ ಮಷನ್ಗಾರು ಹಾಕ್ಬೋದು, ಕೈಲಾದರೂ ಹಾಕ್ಬೋದು. ವಾಶ್ ಮಾಡೋದಕ್ಕೂ ಈಸಿ, ಹೆವಿ ಏನಿಲ್ಲ. ಸೊ ನೀವು ಬೇಕು ಅಂದರೆ ಬೈ ಮಾಡ್ಬೋದು. ಹಾಗೆ ಇಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.